ಮಮ್ಮಿ, ನಿಂಗೊಂದು ಮಾತು ಹೇಳ್ಬೇಕು ನಾ. ಏನಾಯ್ತು ನಿಂದ? ಸೀರಿಯಲ್ ನೋಡೋ ಮುಂದೆ ಇರ್ತೈತಿ ಅಲ್ಲ? ಮಮ್ಮಿ, ಕೇಳಾರ ಕೇಳ, ಒಂದು ಮಾತು ಹೇಳೋದಿತ್ತು. ನಿಮ್ಮಿಂದ ಸೀರಿಯಲ್ ನೋಡಕ್ ಕೊಡಲ್ಲ, ಸೀರಿಯಲ್ ನೋಡೋ ಮುಂದೆ ಇರ್ತೈತೆ ನಿನ್ನದೆಲ್ಲ ಕಿರಿಕಿರಿ. ಒಂದು ಇಂಪಾರ್ಟೆಂಟ್ ಮಾತೈತೆ, ಕೇಳು. ಎದ್ದು ಹೋಗ್ತೀಯ, ನಾ ಹೊಡಿಲೆ? ಮಮ್ಮಿ, ಹಿಂಗ್ಯಾಕೆ ಮಾಡ್ತಿ? ಕೇಳು. ಎದ್ದು ಹೋಗು. ಮಮ್ಮಿ, ನನ್ನ ಮುದ್ದಿನ ಮಮ್ಮಿ, ಏನ್ ಮಾಡಾಕತ್ತಿ? ಆರಾಮದಿಲ್ಲ? ಏನ್ ನನ್ನ ಮಗಳು ಹಿಂಗ್ ಮಾತಾಡಕತ್ತಾಳ? ಏನ್ ಬೇಕಾಗಿತ್ತು? ಏನ್ ಕೆಲಸ ಇತ್ತು ಮಮ್ಮಿ ಕಡೆಯಿಂದ? ಈ ಏನೂ ಇಲ್ಲ ಮಮ್ಮಿ, ನಾ ಹಿಂಗೆ ಮಾತಾಡಬಾರ್ದೇನು? ಎದಕ್ಕೆ ನಾನು ತಪ್ಪು ತಿಳ್ಕೊತೀನಿ ನೀನು? ನನ್ನ ಮಗಳ ಬಗ್ಗೆ ನಂಗೆ ಗೊತ್ತಿಲ್ಲನ? ಏನೈತಿ ಹೇಳ ಕೆಲಸ ಲಗುನೆ, ನನ್ನ ಬಾ ಕೆಲಸ ಅದಾವ ಮಾಡಾಕ. ಮಮ್ಮಿ, ನನಗೆ ಪಿಕ್ನಿಕ್ ಹೋಗೋದಿತ್ತು. ಅನ್ಕೊಂಡೆ, ಇಟ್ಟು ಮೆತ್ತಗೆ ಮಾತಾಡಕತ್ತಾಳ ನನ್ನ ಮಗಳು, ಏನ್ರ ಕೆಲಸ ಇದ್ರೆ ಅಟ್ಟೆ ಮಾತಾಡ್ತಾಳ. ಏ, ಹಂಗೇನಿಲ್ಲ ಮಮ್ಮಿ. ಕೆಲಸ ಅಂದ್ರ ಕೈ ನುಸಿದೆ, ತಲೆ ನುಸಿದೆ, ಮೈ ನುಸಿದೆ ಅತ್ತಿ. ಪಿಕ್ನಿಕ್ ಹೋಗೋ ಮುಂದೆ ಏನು ಸಾಲ ಏನ್ ನಿನಗೆ? ಏ ಮಮ್ಮಿ, ಹಿಂಗ್ಯಾಕೆ ಮಾಡ್ತೀನ? ಪಿಕ್ನಿಕ್ ಹೋಗ್ಬೇಕು ಕಳಸ. ಪಿಕ್ನಿಕ್ ಹೋಗ್ಬೇಕಂದ್ರೆ ನಾ ಹೇಳಿದ ಕೆಲಸ ಮಾಡಬೇಕು ಅಂದ್ರೆ ನಾನು ನಿನಗೆ ಪಿಕ್ನಿಕ್ ಕಳಿಸ್ತೀನಿ. ಡನ್ನ, ಒಪ್ಕೋತಿ? ಹಾ, ಹೇಳ ಮಮ್ಮಿ, ಏನು ಮಾಡಬೇಕು? ಇವತ್ತು ಫುಲ್ ದಿನ ನನ್ನ ಕೈ ಒತ್ಬೇಕು, ಕಾಲು ಒತ್ಬೇಕು, ನನ್ನ ತಲೆ ಒತ್ಬೇಕು. ಮತ್ತು ಹಾಗೆ ಫೋನ್ ನೀನು ಹೊಟ್ಟೆ ಯೂಸ್ ಮಾಡಬಾರ್ದು. ಹಂಗಂದ್ರೆ ಅಟ್ಟ ನಾನು ನಿಂಗೆ ಹೋಗಕ್ಕೆ ಪರ್ಮಿಷನ್ ಕೊಡ್ತೀನಿ. ಮಮ್ಮಿ, ಇದೇನು? This is not fair. Everything is fair in love and war.